ಶಿರಸಿ ಮಾರಿಕಾಂಬಾ ದೇವಸ್ಥಾನವು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ನಗರದಲ್ಲಿರುವ ಒಂದು ಪ್ರಸಿದ್ಧ ಹಿಂದೂ ದೇವಾಲಯ. ಈ ದೇವಾಲಯವು ದುರ್ಗಾದೇವಿಯ ಉಗ್ರ ರೂಪವಾದ ಮಾರಿಕಾಂಬೆಗೆ ಸಮರ್ಪಿತವಾಗಿದೆ. ಕರ್ನಾಟಕದ ದೊಡ್ಡಮ್ಮನ ದೇವಸ್ಥಾನ ಎಂದೂ ಇದನ್ನು ಕರೆಯಲಾಗುತ್ತದೆ. ಇತಿಹಾಸ. ಮೂಲ: ಮಹಾಭಾರತದ ಕಾಲದಲ್ಲಿ ಅಂದಿನ ವಿರಾಟನಗರವಾಗಿದ್ದ ಈಗಿನ ಹಾನಗಲ್ನಲ್ಲಿ ಧರ್ಮರಾಯನು ದೇವಿಯನ್ನು ಆರಾಧಿಸುತ್ತಿದ್ದನು ಎಂದು ಹೇಳಲಾಗುತ್ತದೆ. ಚಾಲುಕ್ಯರ ಕಾಲದ ಶಾಸನಗಳಲ್ಲಿಯೂ ಇದರ ಉಲ್ಲೇಖವಿದೆ. ಹಾನಗಲ್ನಲ್ಲಿ ಜಾತ್ರೆ ಮುಗಿದ ನಂತರ ದೇವಿಯ ಆಭರಣ ಸಮೇತ ವಿಗ್ರಹವನ್ನು ಒಂದು ಪೆಟ್ಟಿಗೆಯಲ್ಲಿ ಇರಿಸಲಾಗುತ್ತಿತ್ತು. ಕೆಲವು ಕಳ್ಳರು ಅದನ್ನು ಅಪಹರಿಸಿ ಶಿರಸಿಗೆ ತಂದರು. ಪ್ರತಿಷ್ಠಾಪನೆ. ಗ್ರಾಮಸ್ಥರು ದೇವಿಯ ವಿಗ್ರಹವನ್ನು ಶಿರಸಿಯಲ್ಲಿ ಸ್ಥಾಪಿಸಲು ಸೋಂದಾ ಸಂಸ್ಥಾನದ ಅಂದಿನ ಮಹಾರಾಜರನ್ನು ಇಮ್ಮಡಿ ಸದಾಶಿವರಾಯರು ಕ್ರಿಶ ಸಾವಿರದ ಆರುನೂರ ಎಪ್ಪತ್ತೆಂಟರಿಂದ ಸಾವಿರದ ಏಳುನೂರ ಹದಿನೆಂಟು ಕೇಳಿದರು. ಅವರ ಅನುಮತಿ ಪಡೆದು ಕ್ರಿಶ ಒಂದು ಸಾವಿರದ ಆರುನೂರ ಎಂಬತ್ತೊಂಬತ್ತರಲ್ಲಿ ಶ್ರೀ ಮಾರಿಕಾಂಬಾ ದೇವಿಯ ದೇವಸ್ಥಾನವನ್ನು ನಿರ್ಮಿಸಲಾಯಿತು ಮತ್ತು ಮೊದಲ ಬಾರಿಗೆ ದೇವಿಯನ್ನು ಪ್ರತಿಷ್ಠಾಪಿಸಲಾಯಿತು. ದೇವಾಲಯದ ವಿಸ್ತರಣೆ. ದೇವಾಲಯದ ಭವ್ಯವಾದ ಚಂದ್ರಶಾಲೆ, ಗರ್ಭಗುಡಿ, ಗೋಪುರ ಮತ್ತು ಮಹಾದ್ವಾರಗಳು ಕ್ರಿಶ ಒಂದು ಸಾವಿರದ ಎಂಟುನೂರ ಐವತ್ತು ಮತ್ತು ಒಂದು ಸಾವಿರದ ಎಂಟುನೂರ ಎಪ್ಪತ್ತೈದರ ನಡುವೆ ನಿರ್ಮಾಣವಾದವು. ಈ ದೇವಾಲಯವು ಕಾವಿಕಲೆಯ ವಿಶೇಷವಾದ ಮ್ಯೂರಲ್ ಪೇಂಟಿಂಗ್ಗಳನ್ನು ಹೊಂದಿದೆ. ಆಡಳಿತ. ಒಂದು ಸಾವಿರದ ಒಂಬೈನೂರ ಐವತ್ತೈದರಿಂದ ದೇವಸ್ಥಾನದ ಆಡಳಿತವು ಐದು ಸದಸ್ಯರ ಧರ್ಮದರ್ಶಿಗಳ ಮಂಡಳಿಯ ಅಧೀನದಲ್ಲಿದೆ. ಉತ್ತರ ಕನ್ನಡ ಜಿಲ್ಲಾ ನ್ಯಾಯಾಧೀಶರು ಪ್ರತಿ ಐದು ವರ್ಷಗಳಿಗೊಮ್ಮೆ ಧರ್ಮದರ್ಶಿಗಳನ್ನು ನಾಮಕರಣ ಮಾಡುತ್ತಾರೆ. ದೇವಿಯ ಸ್ವರೂಪ. ಮಾರಿಕಾಂಬಾ ದೇವಿಯು ಎಂಟು ತೋಳುಗಳನ್ನು ಹೊಂದಿದ್ದು, ಹುಲಿಯ ಮೇಲೆ ಕುಳಿತು ರಾಕ್ಷಸನನ್ನು ಸಂಹರಿಸುವ ದುರ್ಗಾದೇವಿಯ ವಿಗ್ರಹವನ್ನು ಹೊಂದಿದೆ. ಕರ್ನಾಟಕದ ಎಲ್ಲಾ ಮಾರಿಯಮ್ಮಗಳಿಗಿಂತ ಹಿರಿಯ ಸಹೋದರಿ ಎಂದು ಮಾರಿಕಾಂಬಾ ದೇವಿಯನ್ನು ಪರಿಗಣಿಸಲಾಗುತ್ತದೆ. ಮಾರಿಕಾಂಬಾ ಜಾತ್ರೆ. ಶಿರಸಿ ಮಾರಿಕಾಂಬಾ ಜಾತ್ರೆಯು ಭಾರತದ ಅತಿ ದೊಡ್ಡ ಜಾತ್ರೆಗಳಲ್ಲಿ ಒಂದಾಗಿದೆ ಮತ್ತು ಪ್ರತಿ ಎರಡು ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಈ ಜಾತ್ರೆಯು ಸುಮಾರು ಒಂಬತ್ತು ದಿನಗಳ ಕಾಲ ನಡೆಯುತ್ತದೆ. ಜಾತ್ರೆಯ ವಿಶಿಷ್ಟತೆಯೆಂದರೆ ಇಲ್ಲಿ ಮೂಲ ಏಳು ಅಡಿ ಎತ್ತರದ ದೇವಿಯ ವಿಗ್ರಹವನ್ನೇ ಅಲಂಕಾರ ಸಮೇತ ಮೆರವಣಿಗೆಯಲ್ಲಿ ಬಿಡಕಿ ಬಯಲಿಗೆ, ಜಾತ್ರಾ ಗದ್ದುಗೆ ಇಡುವ ಸ್ಥಳ, ತರಲಾಗುತ್ತದೆ. ಪ್ರಾಣಿ ಬಲಿ ನಿಷೇಧ. ಮೊದಲಿಗೆ ಇಲ್ಲಿ ಪ್ರಾಣಿ ಬಲಿ ಪದ್ಧತಿ ಇತ್ತು. ಆದರೆ ಒಂದು ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಮಹಾತ್ಮ ಗಾಂಧೀಜಿಯವರು ಶಿರಸಿಗೆ ಭೇಟಿ ನೀಡಿದಾಗ ಪ್ರಾಣಿ ಬಲಿಯನ್ನು ನಿಲ್ಲಿಸುವಂತೆ ಸಂದೇಶ ನೀಡಿದರು. ಅಂದಿನಿಂದ ಪ್ರಾಣಿ ಬಲಿಯನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ ಮತ್ತು ಸಾಂಕೇತಿಕವಾಗಿ ಕೋಣದ ರಕ್ತವನ್ನು ಸಿರಿಂಜ್ ಮೂಲಕ ತೆಗೆದುಕೊಳ್ಳಲಾಗುತ್ತದೆ. ಜಾತ್ರೆಯ ಸಂದರ್ಭದಲ್ಲಿ ಪಟ್ಟದ ಕೋಣನಿಗೆ ರಾಜಮರ್ಯಾದೆ ನೀಡಲಾಗುತ್ತದೆ. ಈ ಕೋಣವನ್ನು ಮಹಿಷಾಸುರನ ಪ್ರತೀಕವೆಂದು ಪರಿಗಣಿಸಲಾಗುತ್ತದೆ. ಶಿರಸಿ ಮಾರಿಕಾಂಬೆ ಕರ್ನಾಟಕದ ಅತ್ಯಂತ ಜಾಗೃತ ಶಕ್ತಿಪೀಠಗಳಲ್ಲಿ ಒಂದಾಗಿದೆ ಎಂದು ನಂಬಲಾಗಿದೆ.
ಶಿರಸಿ ಮಾರಿಕಾಂಬೆ ದೇವಿಯ ಹುಟ್ಟಿನ ಬಗ್ಗೆ ನಿರ್ದಿಷ್ಟ ಐತಿಹಾಸಿಕ ಅಥವಾ ಪೌರಾಣಿಕ ಕಥೆಗಳು ಲಭ್ಯವಿದೆ. ಅವುಗಳಲ್ಲಿ ಮುಖ್ಯವಾದುದು ಹೀಗಿದೆ. ಹಾನಗಲ್ನಿಂದ ಶಿರಸಿಗೆ ಬಂದ ದೇವಿಯ ವಿಗ್ರಹ. ಪೌರಾಣಿಕ ಕಥೆಗಳ ಪ್ರಕಾರ ಶಿರಸಿ ಮಾರಿಕಾಂಬಾ ದೇವಿಯ ವಿಗ್ರಹವು ಮೂಲತಃ ಈಗಿನ ಹಾನಗಲ್ನಲ್ಲಿ, ಅಂದಿನ ವಿರಾಟನಗರ, ಧರ್ಮರಾಯನಿಂದ ಪೂಜಿಸಲ್ಪಟ್ಟಿತ್ತು ಎಂದು ಮಹಾಭಾರತದಲ್ಲಿ ಹೇಳಲಾಗಿದೆ. ಆನಂತರ ದೇವಿಯ ವಿಗ್ರಹವು ಹಾನಗಲ್ನಿಂದ ಶಿರಸಿಗೆ ಬಂದಿತು ಎಂದು ನಂಬಲಾಗಿದೆ. ಕೆರೆಯಲ್ಲಿ ದೊರಕಿದ ವಿಗ್ರಹ. ಶಿರಸಿಯಲ್ಲಿ ದೇವಿಯ ಕಟ್ಟಿಗೆಯ ವಿಗ್ರಹವು ಗ್ರಾಮದ ಹೊರವಲಯದಲ್ಲಿರುವ ಕೆರೆಯೊಂದರಲ್ಲಿ ದೊರಕಿತು ಎಂಬ ಪ್ರತೀತಿ ಇದೆ. ಆ ಕೆರೆಗೆ ಈಗಲೂ ದೇವಿಕೆರೆ ಎಂದೇ ಕರೆಯಲಾಗುತ್ತದೆ. ದೇವಿಯು ಭಕ್ತರೊಬ್ಬರ ಕನಸಿನಲ್ಲಿ ಬಂದು ತನ್ನ ವಿಗ್ರಹವು ಕೆರೆಯಲ್ಲಿ ದೊರೆಯಲಿದೆ ಎಂದು ಹೇಳಿದ್ದರಿಂದ ಭಕ್ತರು ಅದನ್ನು ತೆಗೆದು ಪ್ರತಿಷ್ಠಾಪಿಸಿದರು ಎಂಬ ನಂಬಿಕೆಯೂ ಇದೆ. ಪ್ರತಿಷ್ಠಾಪನೆ. ದೇವಿಯ ವಿಗ್ರಹವು ದೊರಕಿದ ನಂತರ ಗ್ರಾಮಸ್ಥರು ಸೋಂದಾ ಸಂಸ್ಥಾನದ ಅರಸರಾದ ಇಮ್ಮಡಿ ಸದಾಶಿವರಾಯರಲ್ಲಿ ಕ್ರಿಶ ಸಾವಿರದ ಆರುನೂರ ಎಪ್ಪತ್ತೆಂಟರಿಂದ ಸಾವಿರದ ಏಳುನೂರ ಹದಿನೆಂಟು ಅನುಮತಿ ಕೋರಿದರು. ಅವರ ಅನುಮತಿಯ ಮೇರೆಗೆ ಕ್ರಿಶ ಒಂದು ಸಾವಿರದ ಆರುನೂರ ಎಂಬತ್ತೊಂಬತ್ತರಲ್ಲಿ ಶಾಲಿವಾಹನ ಶಕೆ ಒಂದು ಸಾವಿರದ ಆರುನೂರ ಹನ್ನೊಂದರ ಶುಕ್ಲ ಸಂವತ್ಸರದ ವೈಶಾಖ ಶುದ್ಧ ಅಷ್ಟಮಿಯಂದು ಮಂಗಳವಾರ ದೇವಿಯನ್ನು ಈಗಿರುವ ಮಾರಿಕಾಂಬಾ ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಇದೇ ಮೊದಲ ಬಾರಿಗೆ ಮಾರಿಕಾಂಬಾ ದೇವಿಯ ಪ್ರತಿಷ್ಠಾಪನಾ ಮಹೋತ್ಸವ ನಡೆಯಿತು. ಇತರ ಜನಪದ ಕಥೆ. ಕೆಲವು ಜನಪದ ಕಥೆಗಳ ಪ್ರಕಾರ ಶಿರಸಿಯ ಮಾರಿಯಮ್ಮ ಒಬ್ಬ ಜಾನಪದ ದೇವಿ. ತಾನು ಮಾಂಸಾಹಾರಿ ಎಂಬುದನ್ನು ಬಚ್ಚಿಟ್ಟು ಬ್ರಾಹ್ಮಣ ಯುವತಿಯನ್ನು ಮದುವೆಯಾಗುವ ತಳವರ್ಗದ ಯುವಕನ ಕಥೆಯಿದೆ. ಮೋಸ ಮಾಡಿದ ಪತಿಯ ರುಂಡ ಕಡಿದ ಸತಿಯೇ ಮಾರಿಯಮ್ಮನಾದಳು ಎಂಬ ಜನಪದ ಕಥೆಯೂ ಪ್ರಚಲಿತದಲ್ಲಿದೆ. ಪ್ರಸ್ತುತ ಶಿರಸಿ ಮಾರಿಕಾಂಬೆ ಜಾನಪದ ಪುರಾಣಗಳ ಸಮ್ಮಿಶ್ರ ರೂಪದಲ್ಲಿ ಸಕಲರ ಅಂಬೆಯಾಗಿ ಪೂಜಿಸಲ್ಪಡುತ್ತಿದ್ದಾಳೆ. ಒಟ್ಟಾರೆ ಶಿರಸಿ ಮಾರಿಕಾಂಬೆ ದೇವಿಯ ಇತಿಹಾಸವು ಪುರಾಣ, ಜನಪದ ಕಥೆಗಳು ಮತ್ತು ಐತಿಹಾಸಿಕ ಘಟನೆಗಳ ಮಿಶ್ರಣದಿಂದ ಕೂಡಿದೆ. ಅವಳನ್ನು ದುರ್ಗಾದೇವಿಯ ಇನ್ನೊಂದು ಅವತಾರವೆಂದು ಮತ್ತು ಕರ್ನಾಟಕದ ಎಲ್ಲಾ ಮಾರಿಯಮ್ಮಗಳ ಹಿರಿಯ ಸಹೋದರಿಯೆಂದು ದೊಡ್ಡಮ್ಮನ ದೇವಸ್ಥಾನ ಎಂದು ಕರೆಯುತ್ತಾರೆ.